ಅಂತರರಾಷ್ಟ್ರೀಯ ಲಯನ್ಸ್ ಮುನ್ನೂರ ಹದಿನೇಳು ಜಿನ ಮೊದಲನೇ ಸಚಿವ ಸಂಪುಟ ಸಭೆ ಮೈಸೂರಿನ ಲೇ ರುಚಿ ಹೋಟೆಲ್ ಸಭಾಂಗಣದಲ್ಲಿ ನಡೆಯಿತು. ಸಭೆಯಲ್ಲಿ ಲಯನ್ಸ್ ಪದಾಧಿಕಾರಿಗಳು, ಪ್ರಾಂತೀಯ ಅಧ್ಯಕ್ಷರುಗಳು ಹಾಗೂ ಕಾರ್ಯದರ್ಶಿಗಳು ಸಂಸ್ಥೆಯಲ್ಲಿ ಮಾಡುವ ಸೇವಾ ಚಟುವಟಿಕೆಗಳನ್ನು ಮಂಡಿಸಿದರು.
That also the team has to be suggested by, I mean, the members, uh, the talent pool has to be suggested by D G team. We will coordinate and uh, will conduct uh, the schooling effectively. Then uh, GATT conclave, GATT and L C F conclave, that is the one big uh, activity.
ಒಂದು ಏನೋ ಒಂದು ಕ್ಲಬ್, ಒಂದು ವುಮೆನ್ಸ್ ಓನ್ಲಿ ವುಮೆನ್ಸ್ ಕ್ಲಬ್ ಮಾಡಿಕೊಡಿ ಅಂತಾನೆ ಕೇಳ್ತಾ ಇರೋದ್ರಿಂದ ಆದಷ್ಟು ಅದಕ್ಕೆ ನಾವೆಲ್ಲರೂ ಸೇರಿ ಒಂದು ಪ್ರಯತ್ನ ಮಾಡೋಣ ಅಂತ ಅಂತ ಅನ್ಕೋತಾ ಇದ್ವಿ.
ಆಗಿದ್ದಾರೆ ಈ ವರ್ಷ ಫೈನಾನ್ಷಿಯಲ್ ಇಯರ್ನಲ್ಲಿ. ಮತ್ತು ತರ್ಟಿ ತ್ರೀ ಮೆಂಬರ್ಸ್ ಗೈನ್ ಆಗಿ ಆ್ಯಡ್ ಆಗಿದ್ದಾರೆ, ಹೊಸದಾಗಿ ಆ್ಯಡ್ ಆಗಿದ್ದಾರೆ. ಹಾಗಾಗಿ ನೆಟ್ ಗ್ರೋತ್ ಟ್ವೆಲ್ ಮೆಂಬರ್ಸ್ ಆಗಿದ್ದಾರೆ. ಜೀರೋ ಪಾಯಿಂಟ್ ಫೋರ್ ಜೀರೋ ಒಂದು ಪಾಸಿಟಿವ್ ಗ್ರೋತು ಕಂಟಿನ್ಯೂ ಆಗಿದೆ. ಅಂದರೆ ಅದು ಈ ತಿಂಗಳಿಂದ ಶುರುವಾಗಿದೆ. ಇದನ್ನು
ಈ ಎಲ್ಲ ಸಂಸ್ಥೆಯ ಸಹಾಯದೊಂದಿಗೆ ತುಂಬಾ ಅಚ್ಚುಕಟ್ಟಾಗಿ ನೆರವೇರಿತು. ಹಾಗೂ ಮೂರು ಮತ್ತು ನಾಲ್ಕನೇ ತಾರೀಕು ಲಯನ್ಸ್ ಕ್ಲಬ್ ಆಫ್ ನಂಜನಗೂಡು ಸಂಸ್ಥೆಯಲ್ಲಿ ಶಿಕ್ಷಕರ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೆವು. ಈ
ನಾವು ಇಲ್ಲಿ ತನಕ ಹನ್ನೆರಡು ಎಂ ಜಿ ಎಫ್ ಕೊಟ್ಟಿದ್ದೀವಿ. ಹಾಗೆ total service activities okay total total ಹನ್ನೆರಡು ಅಂದರೆ ನಿಮಗೆ.
ನಮ್ಮ ಸರ್ವಿಸ್ ಆಕ್ಟಿವಿಟೀಸ್ ಹೈಲೈಟ್ಸ್ ಏನಂದ್ರೆ, ಮಿಡ್ಟೌನ್ ಅವರು ಇನ್ಸ್ಟಾಲೇಷನ್ ಪುಷ್ಕಾರ ಕೊಟ್ಟರು, ಮತ್ತೆ ನೇಸರದಿಂದ ಬ್ಲಡ್ ಗ್ರೂಪಿಗೂ ಮತ್ತೆ ಪಾರ್ಕ್.
ಒಂದು ಎರಡು ರೂಮ್ ಇನ್ಸ್ಟಾಲೇಷನ್ ಆಗುತ್ತೆ. ಮತ್ತು ಇನ್ನೊಂದು ನಾಲ್ಕು ಪಂಪ್ಗಳು ನೆಕ್ಸ್ಟ್ ಮಂತಲ್ಲಿ ಪ್ಲಾನ್ ಮಾಡ್ತಿದ್ದಾರೆ. ಎಲ್ ಸಿ ಎಫ್ ನಮ್ಮಲ್ಲಿ ಆ, ಎರಡು ಕೋಟಿ.
ಎಲ್ ಎಲ್ ಸಿ ಕೊಳ್ಳೇಗಾಲ ವಲಯ ಎರಡಕ್ಕೆ L C M palace city.
ಮುಂದುವರಿಸಿದ್ದಕ್ಕೆ governor ಆದಂಥ ಲಯನ್ ಸುಬ್ರಹ್ಮಣ್ಯರವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ನನ್ನ
ಮಾಡಿದರೆ ಇದು ಇಂಪಾರ್ಟೆಂಟೇ, ಬಟ್ ಈ ಕ್ಯಾಬಿನೆಟ್ ಮೀಟಿಂಗಿಗೆ ಹೈಲೈಟ್ಸ್.
ಮುಂದಿನ
ಜರ್ಸಿ ಸಾರಿ ನಮ್ಮ ಗವರ್ನರವರ ಒಂದು ಆಸೆಯಂತೆ ಸಸಿ ನೆಡುವ ಕಾರ್ಯಕ್ರಮವನ್ನು ನಾವು ಈಗಾಗಲೇ ನಮ್ಮ ಸಂಸ್ಥೆಗಳಲ್ಲಿ ಪ್ರಾರಂಭಿಸಿದ್ದೀವಿ.
ಮೈಸೂರಿನಲ್ಲಿರ್ತಕ್ಕಂಥ ಡೆಫ್ ಶಾಲೆಗಳಲ್ಲಿ ನಾಲ್ಕು ಶಾಲೆಗಳಿದೆ. ಆ ನಾಲ್ಕು ಶಾಲೆಗಳಿಗೂ
I've already talked about the reports of the Leo. I would like to highlight few uh, activities that has made an impactful, uh, that has
Firstly, I would like to uh, thank District Governor for appointing me as District Chairperson.
Also not needed. I should be thankful to you for accept.
Thank you.
ಎಲ್ಲ ಸೇರಿಸಿ ಅಲ್ಲೊಂದು ಲಯನ್ ಸಂಸ್ಥೆ ಮಾಡಿ ನಮ್ಮ
thank you sir. ಅದು ದರ್ಶಕುಪ್ಪೆ ನಮ್ಮ ಅತ್ತೆ ಗ್ರಾಮ, ನನ್ನ ವೈಫು.
ಮತ್ತೆ ಅತ್ತೆ ಹೇಳಿದ್ರೆ ಇಲ್ಲ.
ಖಂಡಿತವಾಗಿ ಕೆಲಸ ಮಾಡುವಂತ ಮಾಡೋಣ ಸರ್.
ಮತ್ತೆ ಇನ್ನೇನು ಬೇಡ, ಅಲ್ಲೊಂದು ನಾಲ್ಕೈದು.
ಅಂತರರಾಷ್ಟ್ರೀಯ ಲಯನ್ಸ್ ಮುನ್ನೂರ ಹದಿನೇಳು ಜಿ ರಾಜ್ಯಪಾಲರಾದ ಎನ್ ಸುಬ್ರಹ್ಮಣ್ಯ ಮಾತನಾಡಿ, ಆಸ್ಟ್ರೇಲಿಯಾದಲ್ಲಿ ನನಗೆ ರಾಜ್ಯಪಾಲನಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದು ಸಂತೋಷ ತಂದಿದೆ ಎಂದರು.
ನೂರ ಆರನೇ ಕನ್ವೆನ್ಷನ್ಗೆ ನಾವು ಪ್ರಯಾಣ ಬೆಳೆಸಿ ಹದಿನೈದು ದಿನಗಳ ಕಾಲ ಉಲ್ಲಾಸಭರಿತವಾದಂಥ ಆ ಒಂದು ಪ್ರಯಾಣ, ಮತ್ತು ಕೊನೆಯಲ್ಲಿ ನಮ್ಮ ನೂರ ಆರನೇ ಅಧಿವೇಶನದಲ್ಲಿ ನಮ್ಮೆಲ್ಲರ ಭಾಗವಹಿಸುವಿಕೆ ಹಾಗೂ ನನ್ನ ಒಂದು ಜಿಲ್ಲಾ ಗವರ್ನರ್ ಆಗಿ ಅಲ್ಲಿ ನನ್ನ ಪ್ರತಿಷ್ಠಾಪನೆ ಆಗಿದ್ದು, ಅಲ್ಲಿ ಅಲ್ಲೊಂದು ಸ್ಟೇಜ್ ಪ್ರೆಸೆಂಟೇಷನ್ ಕೂಡ ಮಾಡಿದ್ದು ಭಾಳ ಒಂದು ಸಂತೋಷ ತಂದಂಥ ವಿಚಾರ. ಅಲ್ಲಿಂದ ಬಂದ ಕೂಡಲೇ ಜುಲೈ ಒಂದನೇ ತಾರೀಕು ಪ್ರಪ್ರಥಮ ದಿನದಲ್ಲೇ ನಮ್ಮ ಕ್ವೆಸ್ಟ್ ಟೀಮ್ ಅವ್ರಿಗೆ under the leadership of Ravikumar we had the D G W ಕಾರ್ಯಕ್ರಮ.
ಮಾಜಿ ರಾಜ್ಯಪಾಲ ಜಿಎನ್ ರಮೇಶ್ ಝೋನ್ ಚೇರ್ಪರ್ಸನ್ಗಳಿಗೆ ಮಾಹಿತಿ ನೀಡಿದರು.
ಗ್ರಾಂಟ್ ಇದೆ, ಝೋನ್ ಚೇರ್ಪರ್ಸನ್ಸ್ಗೆ ಗ್ರ್ಯಾಂಟ್ ಇದೆ. ಅದನ್ನು ಅಪ್ಲಿಕೇಶನ್ ನಾನು ಡೌನ್ಲೋಡ್ ಮಾಡಿದ್ದೀನಿ. ಅದನ್ನು ಫಿಲ್ ಮಾಡಿಬಿಟ್ಟು ನಾವು ಸೆಪ್ಟೆಂಬರ್ ತರ್ಟಿಯತ್ ಒಳಗಡೆ ಅಪ್ಲೈ ಮಾಡಬೇಕು. ನಂತರ ಅದು ಅಪ್ರೂವಲ್ ಆದಮೇಲೆ ಒಂದು ಸ್ಕೂಲಿಂಗ್ ಕಂಡಕ್ಟ್ ಮಾಡಬೇಕು ಝೋನ್ ಚೇರ್ಪರ್ಸನ್ಸ್ಗೆ. Five hundred dollars grant amount ಇದು ಅಪ್ಲಿಕೇಶನ್ ಇದೆ. ಜೆ ಎಲ್ ಟಿ ಕೈ please collect, we can fill it up later. I will hand it over.
ಮಾಜಿ ರಾಜ್ಯಪಾಲ ಡಾಕ್ಟರ್ ಕೃಷ್ಣೇಗೌಡ ಮಾತನಾಡಿ, ಎಲ್ಲರೂ ಉತ್ತಮವಾಗಿ ಕೆಲಸಗಳನ್ನು ಮಾಡಿದ್ದೀರಿ. ನಾನು ಮಲ್ಟಿಪಲ್ ಚೇರ್ಮನ್ ಆಗೋದಕ್ಕೆ ಈ ಜಿಲ್ಲೆಯೇ ಪ್ರಮುಖ ಕಾರಣ ಎಂದರು.
ನನಗೆ ಭಯ ಕಾಡ್ತಾ ಇದೆ, ಏಳು ಜಿಲ್ಲೆನೂ ಜೊತೆಲಿ ಎಳ್ಕೊಂಡು ಹೋಗ್ಬೇಕು. ಅಶ್ವಮೇಧದಲ್ಲಿ ಆದ್ರೆ ಏನೋ ಇದಕ್ಕೂ ಅಶ್ವಗಳು ಆರ್ ಏಳು ಕಟ್ತಾರಲ್ಲ. ಆದರೆ ಈ ಒಂದು ಸಾಧನೆಗೆ ನೀವೆಲ್ಲರೂ ಕೂಡ ಬಹಳ ಕೈ ಜೋಡಿಸಿದ್ದೀರಿ. ನಾನು ಮಲ್ಟಿಪಲ್ ಕೌನ್ಸಿಲ್ ಚೇರ್ಮನ್ ಆಗಕ್ಕೆ ಕಾರಣನೇ ಸಾಧನೆ. ಆ ಸಾಧನೆ ಮಾಡಿರೋರು ನೀವು. ಆ ಮಲ್ಟಿಪಲ್ ಕೌನ್ಸಿಲ್ ಚೇರ್ಮನ್ ಗೌರವ ನಮ್ಮ ಜಿಲ್ಲೆಯ ಎಲ್ಲ ಲಯನ್ಗಳಿಗೆ ಸೇರಬೇಕು.
ಮೊದಲನೇ ರಾಜ್ಯಪಾಲ ಕೆಎಲ್ ರಾಜಶೇಖರ್ ಲಯನ್ಸ್ ಸಂಸ್ಥೆಯ ಕುರಿತು ಮಾಹಿತಿ ನೀಡಿದರು.
Quality insurance C Q I program ಅಂತಿದೆ, ಕ್ವಾಲಿಟಿ ಕ್ಲಬ್ ಕ್ವಾಲಿಟಿ ಇನ್ಶೂರೆನ್ಸ್ ಅಂತ. ಅದನ್ನು ನೀವು ಇನಿಷಿಯೇಟಿವ್, ಹಾಂ, ಸೊ ಅದನ್ನು ನೀವು ಜಿ ಎಲ್ ಟಿ ಅವ್ರ ಮುಖಾಂತರ ಮಾಡಿಸಿದ್ರೆ ಕ್ಲಬ್ಗಳು ಮೋಟಿವೇಟ್ ಆಗಿ ಮೆಂಬರ್ಶಿಪ್ ರಿಟೆನ್ಷನ್ ಎಲ್ಲ ಆಗುತ್ತೆ.
ಎರಡನೇ ರಾಜ್ಯಪಾಲ ಎಸ್ ಮತಿದೇವ್ ಕುಮಾರ್ ಮಾತನಾಡಿ, ಪ್ರತಿ ತಿಂಗಳು ಸಂಸ್ಥೆಯಲ್ಲಿ ಮಾಡುವ ಸೇವಾ ಚಟುವಟಿಕೆಗಳ ವರದಿಯನ್ನು ನವೀಕರಿಸಬೇಕು ಎಂದರು.
ಪ್ರತಿ ಕ್ಲಬ್ಗಳನ್ನ ತಾವು ಪ್ರೆಸಿಡೆಂಟ್, ಸೆಕ್ರೆಟರಿಗೆ ನೀವು ಮೋಟಿವೇಟ್ ಮಾಡಬೇಕು. ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಸರ್ವಿಸ್ ಆಕ್ಟಿವಿಟಿ ರಿಪೋರ್ಟ್ನ ಪ್ರತಿ ತಿಂಗಳು ಹಾರ್ಡ್ ಕಾಪಿನ ಡಿಸ್ಟ್ರಿಕ್ಟ್ ಕೊಟ್ಟರೆ, ಯಾಕೆಂದರೆ ಸ್ಟ್ಯಾಟಿಸ್ಟಿಕ್ಸ್ ಚೇರ್ಮನ್ ನಮ್ಮ.
ಈ ಸಂದರ್ಭದಲ್ಲಿ Lion V Harsha, Lion K N Puneeth, Lion Narayanaswamy, ಜಿಲ್ಲಾ ಕಾರ್ಯದರ್ಶಿ ಸಿಡಿ ಕೃಷ್ಣ, ಜಿಲ್ಲಾ ಸಂಪುಟದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ರು.